ಸೊ ಗೈಸ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಮತ್ತು WhatsApp ಚಾನಲ್ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆಯಿಂದ ಒಂದು ಅಪ್ಡೇಟ್ ಹರಿದಾಡ್ತಿರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ, ತನಿಷ್ ಅವರು ಬಿಗ್ ಬಾಸ್ ಮನೆಯಿಂದ ಔಟ್ ಗುರು ಅಂತ. ಬಟ್ ನಂಬೇಕು ಬಿಡು ಅಂತ ಗೊತ್ತಿರಲಿಲ್ಲ. ಆದರೆ ಬೆಳಿಗ್ಗೆ ಒಂದು ಪ್ರೋಮೋ ಬಂದು ಕನ್ಫರ್ಮ್ ಮಾಡುತ್ತೆ, ಹೌದು ತನಿಷ್ ಅವರು ಮಿಡ್ ವೀಕ್ ಎಲಿಮಿನೇಷನ್ ಆಗಿದ್ದಾರೆ. ಸೊ ಈ ವಾರ ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಷನ್ಲಿ ಹೋಗಿರುವಂಥ ಸ್ಪರ್ಧಿ ತನಿಷ್ ಅಂತ ಗೊತ್ತಾಗುತ್ತೆ. ಇದನ್ನು ಕೇಳಿ ತುಂಬ ಜನಕ್ಕೆ ಶಾಕ್ ಆಗುತ್ತೆ, ಕೆಲವೊಬ್ರಿಗೆ ಖುಷಿ ಕೂಡ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ, ಕೆಲವೊಬ್ರಿಗೆ ಬೇಜಾರು ಕೂಡ ಆಯಿತು. ಬಟ್ ಏನೇ ಆದರೂ ಕೂಡ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆ್ಯಂಡ್ ನನಗೆ ತುಂಬ ಪರ್ಸನಲ್ ಇಷ್ಟ ಆದಂಥ ವ್ಯಕ್ತಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಎಷ್ಟೋ ವಿಷಯಗಳಲ್ಲಿ. ಸೊ ಹಿಂಗಿರ್ಬೇಕಾದ್ರೆ ಅವ್ರು ಹೋಗಿದ್ದು ನನಗೂ ಅಷ್ಟೊಂದು ಇಷ್ಟ ಇರಲಿಲ್ಲ. ಆ್ಯಂಡ್ ಇಲ್ಲಿ ಒಂದು ಡೌಟ್ ಇದ್ದಿದ್ದೇನಪ್ಪ ಅಂದರೆ, ಯಾವ ಸೀಸನ್ ಕೂಡ ಅವರು ಬಿಗ್ ಬಾಸ್ ಮನೆ ಮಿಡ್ ವೀಕ್ ಎಲಿಮಿನೇಷನ್ ಏನಾಗುತ್ತೆ ಅದಕ್ಕೆ ಹೈಪ್ ಕ್ರಿಯೇಟ್ ಆಗಿ ಆಗಿರುತ್ತೆ. ಸೊ ಹಿಂಗಿರ್ಬೇಕಾದ್ರೆ ಅದನ್ನು ಈಸಿಯಾಗಿ ಪೋಸ್ಟ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಕಲರ್ಸ್ ಕನ್ನಡದವ್ರು ಬೆಳಿಗ್ಗೆ ಪೋಸ್ಟ್ ಮಾಡಿದಾಗ ನನಗೆ ಯಾಕೋ ಡೌಟ್ ಇದ್ದಿದ್ದೇನೆಂದರೆ, ಇಲ್ವೇನೋ ಹೋಗಿಲ್ವೇನೋ ತನಿಷ್ ಅವರು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗ್ತಿತ್ತು. ಸೊ ಇವಾಗ ಕೆಲವೊಂದು ಅಪ್ಡೇಟ್ಗಳು ಸಿಗ್ತದೆ, ತುಂಬ ಟ್ರೋ ಪೇಜ್ಗಳು ಕೂಡ ಪೋಸ್ಟ್ ಮಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟ ಸತ್ಯ ಅಂತ ಗೊತ್ತಿಲ್ಲ, ಯಾಕಂದರೆ ಒಬ್ರು ಯಾರೋ ಒಬ್ರು ಪೋಸ್ಟ್ ಮಾಡೋರು ಎಲ್ಲರೂ ಕೂಡ ಶೇರ್ ಮಾಡ್ತಾ ಹೋಗ್ತಾರೆ, ಸತ್ಯನ ಸುಳ್ಳು ಅಂತ ನೋಡಿರೋದಿಲ್ಲ. ಸೊ ಹಾಗೆ ಅವರು ಏನೋ ಸೀಕ್ರೆಟ್ ರೂಮಲ್ಲಿದ್ದಾರೆ ತನಿಷ್ ಅವರು, ಮತ್ತೆ ಬರ್ತಾರೆ ಅಂತ ಹೇಳ್ತಿರುವಂಥದ್ದು. ಬಟ್ ನನಗೆ ಕ್ವಶನ್ ಏನಂದರೆ, ನನಗೆ ಡೌಟ್ ಬರ್ತಿರೋದೇನೆಂದರೆ, ಇನ್ನು ಸ್ವಲ್ಪ ದಿನ ಇದೆ, ಇವಾಗ ಏನು ಗುರು ಸೀಕ್ರೆಟ್ ರೂಮ್ ಅಂತ ಅನಿಸ್ತಿರುವಂಥದ್ದು. ಸೊ ಏನನ್ಸುತ್ತೆ ಗೈಸ್, ನಿಜವಾಗ್ಲೂ ಸೀಕ್ರೆಟ್ ರೂಮ್ಗೆ ಹೋಗಿದ್ದಾರೆ ಅಂತ ಅನ್ಸುತ್ತಾ, ಅಥವಾ ಇಲ್ಲ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದಾರೆ ಅಂತ ಅನ್ಸುತ್ತಾ, ಅಥವಾ ಇವ್ರ ಬದಲು ಯಾರು ಬೇರೆ ಯಾರು ಹೋಗ್ಬೇಕಾಯ್ತು ಅಂತ ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ. ಆ್ಯಂಡ್ ಇದನ್ನು ಬಿಟ್ಟು ಇವತ್ತು ಪ್ರೋಮೋಗೋಸ್ಕರ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಿದ್ವಿ, ಆದರೆ ಯಾವುದೇ ಪ್ರೋಮೋಗಳು ಬಂದಿಲ್ಲ. ಯಾಕೆ ಏನು ಕತೆ ಗೊತ್ತಿಲ್ಲ. ಮೇ ಬಿ ಈ ಸೀಕ್ರೆಟ್ದು ಏನಾರು ಇದೆಯಾ ಏನು ಕತೆ ಗೊತ್ತಿಲ್ಲ. ಅದು ಕೂಡ ಇದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಬಟ್ ಪ್ರೋಮೋ ಇಲ್ಲಿವರೆಗೂ ಬಂದಿಲ್ಲ ನಾನು ವೀಡಿಯೋ ಮಾಡೋವರೆಗೂ. ಮುಂದೆ ಬರುತ್ತಾ ಏನು ಕತೆ ನೋಡಬೇಕು. ಆ್ಯಂಡ್ ಇದಾದಮೇಲೆ ಇನ್ನೊಂದು ಡ್ರೋನ್ ಪ್ರತಾಪ್ ಫ್ಯಾನ್ಸ್ಗಳಿಗೆ ಸ್ವಲ್ಪ ಬೇಜಾರಾಗುವಂಥ ವಿಷಯ ಕೂಡ ಅಂತಲೂ ಹೇಳ್ಬೋದು. ನಿಮ್ಗೆ ಗೊತ್ತಿರ್ಬೋದು, ಒಂದು ರೀಸೆಂಟ್ ಟೈಮಲ್ಲಿ ಡ್ರೋನ್ ಪ್ರತಾಪ್ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿರ್ತಾರೆ ಒಬ್ಬ ಅಧಿಕಾರಿ ಮೇಲೆ. ಸೊ ಅದ್ರ ಬಗ್ಗೆ ಹೊರಗಡೆ ಕೂಡ ಅವರು ರಿಯಾಕ್ಟ್ ಮಾಡ್ತಾರೆ, ಅದ್ರ ಬಗ್ಗೆ ನಾನು ಕೂಡ ವೀಡಿಯೋ ಮಾಡಿದ್ದೆ. ಆ್ಯಂಡ್ ಜನ ಕೂಡ ತುಂಬ ಜನ ಹೇಳಿದ್ದು ಉಂಟು, ಅವಕಾಶ ಕೊಡಬೇಕು, ಅವ್ನು ಹೇಳಿ ಸತ್ಯ ಇದೆ, ಅದು ಇದು ಎಲ್ಲ ಇತ್ತು, ಪರನೂ ಇತ್ತು ವಿರುದ್ಧನೂ ಇತ್ತು. ಆ ಅಧಿಕಾರಿ ಕೂಡ ಸಪೋರ್ಟ್ ಮಾಡಿದ್ದು ಉಂಟು, ಡ್ರೋನ್ ಪ್ರತಾಪ್ ಫ್ಯಾನ್ಸ್ ಕೂಡ ಅವರು ಕೂಡ ಸಪೋರ್ಟ್ ಮಾಡಿದ್ದು ಉಂಟು ಅವರು ಡ್ರೋನ್ ಪ್ರತಾಪ್ಗೆ. ಸೊ ಇಷ್ಟೆಲ್ಲ ಇದ್ಮೇಲೆ ಇದು ಅಲ್ಲಿಗೆ ಮುಗೀತು ಅಂತ ಅಂದ್ಕೊಂಡ್ವಿ. ಆದರೆ ಇವಾಗ ಮಾನನಷ್ಟ ಮೊಕದ್ದಮೆ ಸೊ ಕೇಸ್ನ ಫೈಲ್ ಮಾಡಿರುವಂಥದ್ದು ಇವಾಗ ಅಧಿಕಾರಿ. ಸೊ ಅದ್ರ ಬಗ್ಗೆ ಇವಾಗ ಟಿ ವಿ ನೈನ್ ಇದರಲ್ಲೂ ಕೂಡ ನ್ಯೂಸಲ್ಲೆಲ್ಲ ಹರಿದಾಡ್ತಾ ಇದೆ. ಸೊ ಅದನ್ನು ನನ್ನ ಲಿಂಕಲ್ಲಿ ಕೂಡ ನನ್ನ Telegram ಕೂಡ ಶೇರ್ ಮಾಡಿದರು. ಇವಾಗಲೇ ವಿಷಯ ಗೊತ್ತಾಗಿದ್ದು. ಎಷ್ಟೋ ನಲ್ವತ್ತು ಲಕ್ಷ ಎಷ್ಟೋ ಇದಾಕಿದ್ರೆ ಏನೋ ಮಾನನಷ್ಟ ಮೊಕದ್ದಮೆ ಕೇಸ ದುಡ್ಡು ಏನೋ ಕೊಡಬೇಕು ಅನ್ನೋ ರೀತಿ ಮಾಡಿರುವಂಥದ್ದೇನೋ ಅಂತ ನೋಡಿದೆ. ಕನ್ಫರ್ಮ್ ಇಲ್ಲ ಎಷ್ಟು ಅಮೌಂಟ್ ಏನು ಕತೆ ಅಂತ. ಬಟ್ ಇವಾಗ ಇದು ಕೂಡ ಇವಾಗ ನಡೀತಾ ಇದೆ. ಅವ್ರು ಹೇಳೋ ಪ್ರಕಾರ ಡ್ರೋನ್ ಪ್ರತಾಪ್ ಒಬ್ಬ ಮೋಸಗಾರ, ಅವನು ಎಲ್ಲೋ ತಂದಿದ್ದಂಥ ಡ್ರೋನ್ಗಳನ್ನ ತಗೊಬಂದು ಅನ್ಸಬಲ್ ಮಾಡಿದ್ದಾನೆ, ಜೊತೆಗೆ ನಮ್ಮ ಮೇಲೆ ಸುಳ್ಳು ಆಪಾದನೆ ಮಾಡಿದ್ದಾನೆ, ನಾವು ಹೊಡೆದಿಲ್ಲ ಹಾಗೆ ಅಂತ ಇವ್ರು ಹೇಳ್ತಿರುವಂಥದ್ದು. ಸೊ ಇವಾಗ ಇವರು ಖುದ್ದಾಗಿ ಹೋಗಿ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳ್ತಿರುವಂಥದ್ದು. ಸಾಲ ಮಾಡಿ ಕೂಡ ಇದನ್ನು ಕೇಸ್ ಹಾಕಿದ್ದೀನಿ ಅಂತ ಕೂಡ ಹೇಳ್ತಿರುವಂಥದ್ದು. ಸೊ ಲಾಯರ್ ಕೂಡ ಮಾತಾಡ್ತಾ ಇದ್ರು. ಸೊ ಲೀಗಲಾಗಿ ಹೋಗ್ತಾ ಇದ್ದಾರೆ. ಸೊ ಈ ಲೀಗಲಾಗಿ ಹೋಗ್ತಿರೋದ್ರಿಂದ ಎಲ್ಲಿಗೆ ಹೋಗುತ್ತೆ ಇದು ಕತೆ ಅಂತ ನೋಡಬೇಕು. ಸೊ ಇದು ಡ್ರೋನ್ ಪ್ರತಾಪ್ಗೆ ಎಫೆಕ್ಟ್ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಅಂದರೆ ಇವಾಗ ಬಿಗ್ ಬಾಸ್ ಮನೆ ಇರೋದ್ರಿಂದ ಆಚೆ ಬಂದಮೇಲೆ ಇದಕ್ಕೆಲ್ಲ ಉತ್ತರ ಕೊಡಬೇಕಾ ಅಥವಾ ಇವಾಗಲೇ ಉತ್ತರ ಕೊಡೋ ಹಂಗೆ ಆಗುತ್ತಾ, ಅಂದರೆ ಬಿಗ್ ಬಾಸ್ ಮನೆಯಿಂದ ಕರ್ಕೊಬರ್ತಾರೆ ಆಚೆಗೆ, ನೋ ಐಡಿಯಾ. ಸೊ ಏನಾಗುತ್ತೆ ಏನು ಕತೆ ಅಂತ ನೋಡಬೇಕು. ಬಟ್ ಇವಾಗ ಈ ಟೈಮಲ್ಲಿ ಆಗ್ತಿರೋದು ನೋಡಿದಾಗ ಸ್ವಲ್ಪ ಪಾಪ ಅಂತ ಅನ್ಸುತ್ತೆ. ಈಗ ಅವ್ರ ಫ್ಯಾನ್ಸ್ಗಳು ಕೂಡ ಬೇಜಾರಾಗುತ್ತೆ, because Bigg Boss winner ಹತ್ತತ್ರ ಬರ್ತಾ ಇದೆ. ಸೊ ಇವಾಗ ಅರ್ಥ ಆಗಿರುತ್ತೆ ಏನಾಗ್ಬೋದು ಏನು ಕತೆ ಅಂತ.
ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಬಟ್ ಏನಂದರೆ ಕಮೆಂಟ್ಸ್ಗಳು ನೋಡ್ತಿದ್ದಾಗ ನಗು ಬರ್ತಾಯಿತ್ತು, ಎಲ್ಲರೂ ಕೂಡ ಹಾಕೊಂಡು ರುಬ್ತಾ ಇದ್ದಾರೆ ವ್ಯಕ್ತಿಗೆ, ಅಧಿಕಾರಿಗೆ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಬಟ್ ಸ್ಟಿಲ್ ಅವರು ಲೀಗಲಾಗಿ ಹೋಗ್ತಾ ಇದ್ದಾರೆ. ಸೊ ನೋಡಬೇಕು ಏನಾಗುತ್ತೆ ಏನು ಕತೆ ಅಂತ, ಓಕೆನಾ? ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದನ್ನು ಬಿಟ್ಟರೆ ನಮ್ಮ ಯಾರು R Bullet, Raksha Bullet, so Raksha ಬುಲೆಟ್ದು ಒಂದು ವಿಷಯ ಅರ್ಧ ಅರ್ಧ ಸೋಷಿಯಲ್ ಮೀಡಿಯಾ ನಿಮ್ಗೆ ನೋಡಿರ್ಬೋದು ಅನ್ಕೋತೀನಿ. ಸುದೀಪ್ ಅಣ್ಣಂಗೆ ಒಂದು ಮಾತಾಡಿದ ರೀತಿ ಇತ್ತು. ಒಂದು ನ್ಯೂಸ್ ಫಸ್ಟ್ ನ್ಯೂಸ್ ಕನ್ನಡದಲ್ಲಿ ಏನೋ ಒಂದು ಇಂಟರ್ವ್ಯೂ ಮಾಡ್ತಿರ್ತಾರೆ, ಅದರಲ್ಲಿ ಮಾತಾಡ್ತಿರ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಏನೋ ಮಾತಾಡ್ದಂತ ನಂಗೂ ಕೂಡ ಅನಿಸ್ತಾ ಇತ್ತು. ಆ ವ್ಯಕ್ತಿ ಎರಡು ಸಾವಿರದ ಎರಡರಲ್ಲಿ ಹುಟ್ಟಿರೋದು ಗುರು, ಅವ್ನಿಗೆ ಅದೇನೋ ಅಂತ ಗೊತ್ತಿಲ್ಲ, ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು ಅಂತ ಏನು ಅನ್ಸಲ್ವೇನೋ ವ್ಯಕ್ತಿಗೆ, ನಂಗಂತೂ ಗೊತ್ತಿಲ್ಲ. ನಿನ್ನೆ ಕೂಡ ನೀವು ನೋಡಿದ್ರೆ ಗೊತ್ತಾಗುತ್ತೆ ತುಂಬ ಕ್ಲಿಯರಾಗಿ ಏನು ಮಾತಾಡ್ತಿದ್ದ ರೀತಿ, ಹೆಸರಿಟ್ಟು ಹೇಳುವಂಥದ್ದು ಚೆನ್ನಾಗಿರಲಿಲ್ಲ. ಸೊ ಒಂದು ಸ್ಟೇಜ್ಗೆ ರೆಸ್ಪೆಕ್ಟ್ ಕೊಟ್ಟು ಒಬ್ರಿಗೆ ಇರುವಂಥ ವ್ಯಕ್ತಿ ಅಪೋಸಿಟ್ ಆಗಿರ್ತಾರೆ, ಅವ್ರಿಗೊಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ತುಂಬ ಮುಖ್ಯ ಆಗುತ್ತೆ. ಅದಿಲ್ಲ. ಸೊ ಅದು ಒಂಥರ ಅವನು ತುಂಬ ಜೆನ್ಯೂನಾಗಿ ಕೂಡ ಇರ್ಬೋದು ಆ ರೀತಿ, ಬಟ್ ಆದರೆ ನೋಡೋ ಜನಕ್ಕೆ ಅದು ಇಷ್ಟ ಆಗಲ್ಲ. ಸೊ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ಇವಾಗ ನಮ್ಮ ಸುದೀಪ್ ಅಣ್ಣ ಫ್ಯಾನ್ಸ್ಗಳು ಹಾಕೊಂಡು ರುಬ್ಬಿದ್ರು ಆ ಮಾತಿಗೆ. ಸೊ ಹಾಗೆ ಸಾಹೇಬರು ಸಾರಿ ಕೇಳಿದ್ದಾರೆ, ನಾನು ಆ ರೀತಿ ಹೇಳಿಲ್ಲ ಈ ರೀತಿ ಹೇಳಿದ್ದು ಹಾಗೆ ಹೀಗೆ ಅಂದ್ಕೊಂಡು, ನೀನು ಯಾವುದೇ ರೀತಿ ಹೇಳಿದ್ರು ಕೂಡ ವಿಷಯ ಅಲ್ಲಿ ಏನಿತ್ತು ಅಂತ ಎಲ್ಲರೂ ಕೂಡ ಗೊತ್ತಿದೆ. ಸೊ ಹಾಗೆ ಮಾತಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಹುಷಾರಾಗುರು ಅಷ್ಟೇ, ಏನು ಹೇಳೋಣ. ಬಟ್ ಗೊತ್ತಿಲ್ಲ, ಆನೆಸ್ಟಾಗಿ ಕೆಲವೊಂದು ಸಲ ಬಿಗ್ ಬಾಸ್ ಮೇಲೆ ಇದ್ದಾಗ ಸ್ವಲ್ಪ ಎಲ್ಲೋ ಒಂದು ಕಡೆ ಸ್ಟ್ರೈಟ್ ಫಾರ್ವರ್ಡ್ ಇದ್ದಾನೆ ಹುಡುಗ ಅಂತ ಅನಿಸಿತ್ತು. ಬಟ್ ಕೆಲವೊಂದು ಬೇಕು ಅಂತ ಕ್ರಿಯೇಟ್ ಮಾಡ್ಕೊಳ್ಳೋ ರೀತಿ ಕಾಣಿಸುತ್ತೆ ಸೀನ್ಗಳನ್ನ. ಹುಷಾರಾಗಿದ್ರೆ ಅದೇ ಒಳ್ಳೆಯದು. ಉಪೇಂದ್ರ ಅವರ ಒಂದು ಉಪೇಂದ್ರ ಅವರ ಮಗ ರೀಸೆಂಟ್ಲಿ ಒಂದು ಇಂಟರ್ವ್ಯೂಲ್ಲಿ ಮಾತಾಡಿದ ಮಾತಿಗೆ ಸರಿಯಾಗಿ ಹಾಕೊಂಡು ರುಬ್ಬಿದ್ರು ರಕ್ಷಕ್ ಬುಲೆಟ್ಗೆ, ಎಲ್ಲರೂ ಕೂಡ ನೋಡ್ಕಲಿ ಗುರು ಅಂತ. ಸೊ ತುಂಬ ಬಿಲ್ಡಪ್ ಒಳ್ಳೇದಲ್ಲ, ಇರಬೇಕು ಬಿಲ್ಡಪ್ಪು, ಪಾಸಿಟಿವ್ ನೆಗೆಟಿವ್ ಅದು ಒಳ್ಳೇದೇ, ಬಟ್ ಸ್ಟಿಲ್ ಅತಿ ಆಗಬಾರ್ದು, ಕೆಲಸಗಳು ಜಾಸ್ತಿ ಮಾತಾಡಬೇಕು ಅಂತ ಅನಿಸುತ್ತೆ. ಸೊ ಗಮನ ಕೊಡಲಿ ಇನ್ನು ಮುಂದೆ ಯಾರು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ. ಇವತ್ತಿನ ಎಪಿಸೋಡ್ಗೋಸ್ಕರ ಎಷ್ಟು ವೇಟ್ ಮಾಡ್ತೀರಿ ಏನು ಕತೆ. ಆ್ಯಂಡ್ ಎಲ್ಲ ಸ್ಪರ್ಧಿದಿರಲ್ಲಪ್ಪ, ಹಳೇ ಸ್ಪರ್ಧಿಗಳು ಎಲ್ಲ ಬಂದಿರಲ್ಲ, ಅವ್ರು ಚೆನ್ನಾಗಿ ಹಾಕ್ಕೊಂಡು ಎಲ್ಲ ಹಳೆ ವಿಷಯಗಳನ್ನ ಹೇಳಿ ಪಾಪ ಕೆಲವು ಸ್ಪರ್ಧಿಗಳ ಮನಸ್ಥಿತಿಗಳನ್ನ ಹಾಳು ಮಾಡಿ ಹೋದರು ಆಚೆಗೆ. ಸೊ ಹೋಗಿದ್ದಾರೆ ಇವಾಗ. ಅದರಿಂದ ಹೆಂಗೆ ಕಮ್ಬ್ಯಾಕ್ ಮಾಡ್ತಾರೆ ಅಥವಾ ಆಟಗಳು ಚೇಂಜ್ ಮಾಡ್ತಾರೆ ಅವ್ರ ಇಂಪುಟ್ಸ್ಗಳಿಂದ ಏನು ಕತೆ ಅಂತ ನೋಡಬೇಕು. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸೊ ಇದಿಷ್ಟು ಇವತ್ತಿನ ಅಪ್ಡೇಟ್ ಆಗಿತ್ತು. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ. Thank you guys, love you guys, bye.